ನಮಸ್ಕಾರ ವೀಕ್ಷಕರೇ, ಸ್ವದೇಶಿ ಮಾಹಿತಿ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮ ರೈತರನ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಡ್ರ್ಯಾಗನ್ ಫ್ರೂಟಲ್ಲಿ ಒಂದು ಯಶಸ್ವಿ ಆಗಿ ಬೆಳೆದು ಒಂದು ಉತ್ತಮ ಆದಾಯ ಜೊತೆಗೆ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಸರ್, ಅದು ತಮ್ಮದು ಪರಿಚಯ ಹೇಳಿಕೊಡಿ.
ನಮ್ಮದು ಬಸವರಾಜ ರಾನಗಟ್ಟಿ ಅಂತೇಳಿ.
ಹಾಂ
ನಾವು ಮುಕ್ಕಂ ಪೋಸ್ಟ್, ರತ್ನಾಪುರ, ತಾಲೂಕು ತಿಕೋಟ, ಜಿಲ್ಲಾ ವಿಜಯಪುರ ರೀ.
ಹಾಂ ಹ್ಞೂ
ನಾವು ಇದನ್ನು ಡ್ರ್ಯಾಗನ್ ಯಾಕೆ ಮಾಡ್ಬೇಕು ಅನ್ನೋ ವಿಚಾರ ಬತ್ತಂದ್ರೆ, ಒಬ್ಬ ಫ್ರೆಂಡ ಗೊಂದಳವಾಡಿ ಒಬ್ಬ ಫ್ರೆಂಡ್ ಅದಾರ ರೀ.
ಹ್ಞೂ ಹಾಂ
ಅವರು ಡ್ರ್ಯಾಗನ್ ಮಾಡಿರಿ ನೀರು ಕಡಿಮೆ ಆಗ್ತಾವು, ಲೇಬರ್ ಕಡಿಮೆ ಆಗ್ತದೆ, ಮತ್ತು ಭಾಳ ರೋಗ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಟ್ ಮಾಹಿತಿ ಹೇಳಿದ ಕೂಡಲೇ ನಾವು ಒಂದು ಹತ್ತು ಎಂಟು ಹತ್ತು ತೋಟ ತಿರುಗಾಡಿ ಅದ್ರ ಮಾಹಿತಿ ತೊಗೊಂಡಿವಿ.
ಹ್ಞೂ
ತೊಗೊಂಡು ಇದು ಅಲ್ಲಿ ಮಾಹಿತಿ ಮ್ಯಾಗ ನಮಗೆ ಡ್ರ್ಯಾಗನ್ ಬೆಳ್ಯಾಕೆ ಬರ್ತೈತಿ ಅನ್ನೋದು ಖಾತ್ರಿ ಆಯ್ತು.
ಹ್ಞೂ
ಅಂತ ಮುಂದೆ ನಮ್ದು ಅರ್ಧ ಇಂಚ್ ನೀರಿತ್ತು.
ಹ್ಞೂ
ಅರ್ಧ ಇಂಚ್ ನೀರಿನೊಳಗೆ ನಾವು ಪೌಣೆ ಎಕರೆ ಡ್ರ್ಯಾಗನ್ ಬೆಳ್ಯಾಕೆ ಬರುತ್ತೆ ಅವ್ರ ಕಡೆ ಮಾಹಿತಿ ಸಿಕ್ಕ ಕೂಡಲೇ ನಾವು ಡಿಸೆಂಬರ್ ಎರಡು ಸಾವಿರ ಹದಿನೇಳರಾಗ ನಾಟಿ ಮಾಡೀವಿ ಪೌಣೆ ಎರಡು ಎಕರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಅರ್ಧ ವೈಟ್ ಅದ, ಒಂದು ಅರ್ಧ ಕೆಂಪು ಅದ, ಎರಡು ತಳಿ ಬರ್ತಾವೆ.
ಹ್ಞೂ
ಇದ್ರ ಮಾಡೋದ್ರಿಂದ ನಮಗಂತಲ ಭಾಳ ಅನುಕೂಲ ಆಗೈತೆ ರೀ.
ಹ್ಞೂ
ಯಾಕೆ ಅನುಕೂಲ ಐತೆ ಅಂದ್ರೆ ರೋಗನೇ ಇಲ್ಲ.
ಹ್ಞೂ
ಎರಡನೇದು ಬ್ಯಾಸ್ಗೆ ನೀರು ಕಡಿಮೆ, ಮೂರನೇದು ಲೇಬರ ಭಾಳ ಕಡಿಮೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನಮಗಂತಲೇ ಡ್ರ್ಯಾಗನ್ ಬೆಳೆದು ನಮ್ಗೆ ಭಾಳ ಅಗದಿ ಅನುಕೂಲ ಆಗೈತಿ, ಬ ಸಾಕಷ್ಟು ದುಡ್ಡು ಆಗೈತಿ ಇದ್ರ ಮ್ಯಾಗ ನಮ್ಗೆ.
ಹಾಂ ಹಾಂ
ಟೆನ್ಷನ್ ಇಲ್ಲ, ಯಾವ ರೋಗನೂ ಬರೋದಿಲ್ಲ, ಏನಿಲ್ಲ.
ಹಾಂ ಹಾಂ
ಹೀಗಾಗಿ ಡ್ರ್ಯಾಗನ್ ಮಾಡೀವಿ. ಯಾ ನಾವು ಒಬ್ಬರು ಗೌರ್ಮೆಂಟ್ ಜಾಬ್ ಇದ್ದವ್ರು ಮಾಡ್ಕೋತಾ ಇದನ್ನು ಮಾಡತ್ತೀವಿ.
ಹಾಂ ಹಾಂ ಸರ್, ತಾವು ಗೌರ್ಮೆಂಟ್ ಜಾಬ್ನವ್ರು ಇದ್ದೀರಿ?
ಆದ್ರೆ ಹಾಂ ಹಾಂ ಗೌರ್ಮೆಂಟ್ ಜಾಬ್ ಐತಿ.
ಹಾಂ
ಏನು ತೊಂದ್ರೆ ಎಟ್ಟವು ಏನಾಗಿಲ್ಲ, ಸಾಕಷ್ಟು ನಮ್ಗೆ ಅನುಕೂಲ ಆಗೈತಿ.
ಹಾಂ ಹಾಂ
ರೋಗ ರುಜಿನ ಇಲ್ಲ. ಬ್ಯಾಸ್ಗೆ ಒಳಗೆ ಅರ್ಧ ಇಂಚಿನಾಗ ನಾವು ಪುಣೆ ಎರಡು ಎಕರೆ ಡ್ರ್ಯಾಗನ್ ಬೆಳೆಯತ್ತೀವಿ.
ಹಾಂ ಹಾಂ
ಈಗ ಈಗ ಸದ್ಯ ಮಳೆಗಾಲ ಚಳಿಗಾಲ ಅಂತ ನಾಲ್ಕು ದಿವ್ಸಕ್ಕೊಮ್ಮೆ ನೀರು ಬಿಡ್ತೀವಿ.
ಹಾಂ ಹಾಂ
ಬ್ಯಾಸ್ಗೆ ಒಳಗೆ ಹತ್ತು ದಿವ್ಸಕ್ಕೊಮ್ಮೆ ಅರ್ಧ ತಾಸು ನೀರು ಬಿಡ್ತೀವಿ.
ಹ್ಞೂ ಹ್ಞೂ
ಈ ಬ್ಯಾಸ್ಗೆ ಒಳಗೆ ನೀರು ಎಲ್ಲ ಬೆಳೆಗೆ ಹೆಚ್ಚಬೇಕು.
ಹ್ಞೂ
ಡ್ರ್ಯಾಗನ್ ಫ್ರೂಟ್ಗೆ ಬ್ಯಾಸ್ಗೆ ಒಳಗೆ ಕಡಿಮೆ ನೀರು ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಡ್ರ್ಯಾಗನ್ ಮಾಡೋದು ಅವ್ರ ಕಡೆದೆಲ್ಲ ಮಾಹಿತಿ ಸಿಕ್ಕ ಕೂಡಲೇ ನಾವು ಮಾಡೀವಿ.
ಹ್ಞೂ
ನಾವು ಫಸ್ಟ್ ವರ್ಷ ಒಂದು ಒಂದು ಎರಡು ಲಕ್ಷ ಇನ್ಕಮ್ ಆಯ್ತು ಒಂದು ಎಕರೆಗೆ.
ಹ್ಞೂ
ಎರಡನೇ ವರ್ಷ ಒಂದು ನಾಲ್ಕು ಲಕ್ಷ ರೂಪಾಯಿ ಆಗಿದೆ.
ಹ್ಞೂ
ಈ ವರ್ಷ ಒಂದು ಮೂರನೇ ವರ್ಷಿಗೆ ಎಂಟು ಲಕ್ಷ ರೂಪಾಯಿ ಐತೆ ನಮಗೆ.
ಹ್ಞೂ ಹ್ಞೂ ಸರ್, ಇದು ಹಚ್ಚಿದ ಎಷ್ಟು ವರ್ಷದಿಂದ ಸ್ಟಾರ್ಟ್ ರೀ?
ಇದೇ ನಾವು ಹಚ್ಚಿದ್ದು ಒಂದೂವರೆ ವರ್ಷಕ್ಕೆ ಆತು ರೀ. ನಾವು ಡಿಸೆಂಬರ್ ತಿಂಗಳು ಹಚ್ಚಿವಿ.
ಹ್ಞೂ ಹ್ಞೂ
ಒಂದೂವರೆ ವರ್ಷ ಆಯ್ತು. ಜೂನ್ಗೆ ಹಚ್ಚಿದ್ರು ಒಂದು ವರ್ಷ ಆಗ್ತದೆ. ಇದು ಮಿನಿಮಮ್ ಅಂದ್ರೆ ಒಂಬತ್ತು ತಿಂಗಳು ಆದ್ರೂ ಜೂನ್ದೊಟ್ಟಿಗೆ ಕಾಯಿ ಚಾಲು ಆಗ್ತಾವೆ.
ಹ್ಮ್ ಹ್ಮ್
ಹಚ್ಚೋದು ಟೈಮಿಂಗ್ ಐತಿ. ಇದು ಸೀಸನ್ ಐತ್ರಲ್ಲ ಕಾಯಿ ಬೀಳೋದು, ಜೂನ್ ಹಿಡ್ಕೊಂಡು ಅಕ್ಟೋಬರ್ ಎಂಟು ತನ ಎಂಟು ಸಲ ಕಾಯಿ ಆಗ್ತದೆ ಸರ್.
ಹ್ಮ್. ಹ್ಮ್
ಒಂದು ಸೀಸನ್ದಾಗ ಐದು ತಿಂಗಳೊಳಗೆ ಎಂಟು ಸಲ ಇಪ್ಪತ್ತು ದಿವ್ಸಕ್ಕೊಮ್ಮೆ ಹೂ ಬಿಡ್ತದೆ.
ಹ್ಮ್
ಈಗ ಜಾಗದ ಮ್ಯಾಗ ಒಂದು ನೂರ ಇಪ್ಪತ್ತು ರೂಪಾಯಿ ಕೆ ಜಿದಂಗೆ ಟನ್ನ, ಎರಡು ಟನ್ನ, ಮೂರು ಟನ್ ಇದ್ರೆ ಮಾರ್ಕೆಟ್ ಅವರು ಅವರು ಡೈರೆಕ್ಟ್ ಬರ್ಲತ್ತಾರ.
ಹ್ಮ್ ಹ್ಮ್
ಮುಂಬೈಯ, ಕಲ್ಕತ್ತಾ, ಹೈದ್ರಾಬಾದ, ಪುನಾ ಪಾರ್ಟಿಗಳು, ದಿಲ್ಲಿ ಅವರು, ಬೆಂಗಳೂರದವರು ಈ ಡೈರೆಕ್ಟ್ ಪಡ್ಕ ಬಂದು ನೂರ ಇಪ್ಪತ್ತರ ಕೆ ಜಿ ಹಂಗೆ ಒಯ್ಲತ್ತಾರ.
ಹ್ಮ್. ಹ್ಮ್
ನಾವು ಇಲ್ಲಿ ಲೋಕಲ್ ಸೇಲ್ ಮಾಡ್ರೆ ನೂರ ಅರವತ್ತು, ನೂರ ಐವತ್ತು ಕೆ ಜಿ ಮಾರ್ತೀವಿ.
ಹ್ಮ್.
ಹಿಂಗಾಗಿ ನಮ್ಗೆ ಎಂಥ ರೋಗ ರುಜಿನ ಏನು ಇದಕ್ಕಾಗಿ ನಾವೇನು ಸುಮ್ಮನೆ ಕಸ ಕಟ್ಟ ಆಳಸ್ತೀವಿ, ಗೊಬ್ಬರ ಗಟ್ಟ ಆಳಸ್ತೀವಿ.
ಹ್ಮ್.
ಸುಮ್ಮ ಸಣ್ಣ ಸಣ್ಣ ಕೆಲಸ ಇರ್ತಾವ ಮಾಡ್ಕೋತ ನಾವು ಮನ್ಯಾನವ್ರು ಮಾಡ್ತೀವಿ ರೀ. ನೌಕರಿ ಬಂದ ಒಂದು ತಾಸು ಎರಡು ತಾಸು ಟೈಮ್ ಸಿಗ್ತದೆ, ಅವಾಗ ಅಟ್ ಮಾಡ್ತೀವಿ.
ಹ್ಮ್
ಸಂಡೇದಾಗ ಒಂದು ಟೈಮ್ ಸಿಗ್ತದೆ, ಅವಾಗ ಅಟ್ ಮಾಡ್ತೀವಿ.
ಹ್ಮ್
ಇಟ್ರ ಮ್ಯಾಗ ನಮ್ಗೆ ಸಾಕಷ್ಟು ಅನುಕೂಲ ಆಗೈತಿ.
ಹ್ಮ್.
ಈ ಬೆಳೆ ನಾವು ದ್ರಾಕ್ಷಿ ಮಾಡಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಲಾಸ್ ಆಗೀನಿ ಸರ್ ಮೊದಲ ಹೆಚ್ಚು ತೋಟದಾಗ.
ಹಾಂ ಹಾಂ
ದಾಳಂಬ್ರಿ ಮಾಡಿದೀವಿ, ದ್ರಾಕ್ಷಿ ಮಾಡಿದೀವಿ, ಬಾರಿ ಮಾಡಿದೀವಿ. ಅವು ಎಲ್ಲ ಬೆಳೆಗಳು ಲಾಸ್ ಆಗಿ ಒಂದು ಹದಿನೇಳು ಹದಿನೇಳು ವರ್ಷದ ಪೇಮೆಂಟು ಹಾಕಿದ್ವಿ.
ಹ್ಮ್ ಹ್ಮ್
ಒಂದು ಇಪ್ಪತ್ತು ಲಕ್ಷ ಸಾಲ ಆಗಿತ್ತು ಅಲ್ಲಿ.
ಹ್ಮ್
ಅಂತ ತೋಟನ ಬ್ಯಾಡತ್ ಬಿಟ್ಟಿದ್ದೆವು. ಈ ಡ್ರ್ಯಾಗನ್ ಏನು ಮಾಹಿತಿ ಸಿಕ್ತು, ಇದನ್ನೇನು ಮಾಡೀವಿ, ನಮ್ಗೆ ಚಲೋ ಅಗದಿ ಸಂತೋಷ ಐತ್ರಿ.
ಹ್ಮ್.
ಮನಸ್ಸು ತುಂಬಿ ಕೆಲಸ ಆಗೈತಿ, ದುಡ್ಡು ಬಂದದ, ಮತ್ತು ಬೆಳ್ಯಾಕ ತೊಂದ್ರೆ ಇಲ್ಲ, ಮಾರ್ಕೆಟ್ ತೊಂದ್ರೆ ಇಲ್ಲ, ರೋಗ ಅರ್ಕ ಏನೂ ಇಲ್ಲ.
ಹ್ಮ್ ಹ್ಮ್ ಜೀರೋ ಮೇಂಟೆನೆನ್ಸ್.
ಜೀರೋ ಮೇಂಟೆನೆನ್ಸ್ ಅದ್ರಿ. ಒಂದು ಮನುಷ್ಯ ನಾಲ್ಕು ಎಕರೆ ಆರಾಮ್ ಸೇರಿ ಮೇಂಟೈನ್ ಮಾಡ್ಬೋದು ಈ ಪಡಕ. ಅದೇ ನಾವು ದ್ರಾಕ್ಷಿ ಹಚ್ಚಲಿ ಒಂದು ಎಕರೆ ಹತ್ತು ಆಳು ಕೆಲಸ ಮಾಡ್ಬೇಕಾಗ್ತದ.
ಹ್ಮ್
ಹಿಂಗಾಗಿ ಇದು ಮಾಡೋದ್ರಿಂದ ರೈತರಿಗೆ ಭಾಳ ದೊಡ್ಡ ಅನುಕೂಲ ಐತ್ರಿ.
ಹ್ಮ್
ಈ ದಾಳಂಬಿ ಯಾವ ರೋಗ ಬೀಳ್ತಾವೆ, ಇದಕ್ಕೆ ಏನೂ ರೋಗನೇ ಇಲ್ಲ.
ಹ್ಮ್ ಹ್ಮ್
ಇದಕ್ಕೆ ಒಂದು ಮೇನ್ ಏನು ಮಾಡ್ಬೇಕೈತಿ ಅಂದ್ರೆ ಒಂದು ವರ್ಷನಾಗ ಒಂದು ಸಲ ತಿಪ್ಪಿ ಗೊಬ್ಬರ, ನಾಲ್ಕು ದಿವ್ಸಕ್ಕೊಮ್ಮೆ ನೀರ ಮತ್ತು ಕಸ ಇಟ್ಟು ಮಾಡ್ರೆ ನೂರಕ್ಕೆ ಎರಡು ನೂರು ಪರ್ಸೆಂಟೇಜ್ ಇನ್ಕಮ್ ಕೊಟ್ಟು ಹೋಗ್ತದೆ.
ಹ್ಮ್ ಹ್ಮ್. ಹ್ಮ್
ಅಷ್ಟು ಇದು ಡ್ರ್ಯಾಗನ್ ಫ್ರೂಟದು ಬೆನಿಫಿಟ್ ಸಿಗ್ತದೆ.
ಸರ್, ಈ ಇದಕ್ಕೆ ಟೋಟಲಿ ಕಪ್ಪು ಮಣ್ಣು, ಕೆಂಪು ಮಣ್ಣು ಅಂತ ಯಾವುದು ನಡೆಯಂಗಿಲ್ಲ ಸರ್?
ಹ್ಞೂ
ಯಾವ್ದು ಬೇಕಾದ ಮಣ್ಣಿಗೆ ಹಚ್ಚೂರು ಬರ್ತದ?
ಹಾಂ.
ಯಾ- ಎಲ್ಲಿ ಯಾವ ಪ್ರದೇಶ ಬೇಕಾದ್ರೂ ಬರ್ತದೇನು ಸರ್ ಇದು?
ಹಾಂ, ಇದು ನೋಡಿ ಸರ, ಎಲ್ಲ ಮಣ್ಣಿನೊಳಗೆ ಬರ್ತೈತಿ ರೀ ಡ್ರ್ಯಾಗನ್ ಫ್ರೂಟ್ ಬೆಳಿತೈತಿ.
ಹ್ಮ್.
ಇಳುವರಿ ಕೆಂಪು ಮಣ್ಣಿಗೆ ಮತ್ತು ಗರಸಿನ ನೆಲಕ್ಕೆ, ಮಡ್ಡಿ ನೆಲಕ್ಕೆ ಇಳುವರಿ ಹೆಚ್ಚಾಕತ್ರಿ.
ಹ್ಮ್.
ಅಲ್ಲಿ ಕಾಯಿ ದಪ್ಪ ಆಕತಿ, ಕಾಯಿ ಹೆಚ್ಚಾಕತಿ.
ಹ್ಮ್ ಹ್ಮ್
ಈ ಕರಿ ಮಣ್ಣಿಕ್ಕಿಂತ ಹೆಚ್ಚು ಬೆಳಿತೈತಿ ರೀ.
ಹ್ಮ್
ಇದು ನಮ್ದು ನಾವು ಡ್ರ್ಯಾಗನ್ ಮಾಡಿದ ನೆಲ ರೀ, ಡೋಣಿ ಏರಿಯಾ ಐತ್ರಿ ಅದು.
ಹ್ಮ್. ಹ್ಮ್ ಕಪ್ಪು ಮಣ್ಣು ರೀ.
ಕಪ್ಪು ಮಣ್ಣು ಪೂರ ಕರಿ ಮಣ್ಣದ ಮತ್ತು ನೀರು ಪೂರ ಸೌಳು ಅದಾವ ರೀ.
ಹ್ಮ್ ಹ್ಮ್
ಏಕ್ದಮ್ ಸೌಳು, ಬಾಯಾಗ ನೀರು ಹಾಕಿದ್ರೆ ಬರೋದು, ಕೈ ಕೈ ಉಪ್ಪು ಉಪ್ಪು ನೀರು ಅದ.
ಹಾ, ಅದೇ ಉಪ್ಪು ನೀರು, ಹಾಂ ಹಾಂ
ಅಂಥ ನೆಲದಾಗ ನಾವು ಈ ಟೈಪ್ ಬೆಳೆ ಸದಾ ಏಳು ಎಂಟು ಲಕ್ಷ ರೂಪಾಯಿ ಈ ವರ್ಷ ಇನ್ಕಮ್ ಆಗಿದೆ.
ಹ್ಮ್ ಹ್ಮ್
ಮತ್ತು ಮುಂದಿನಕ್ಕೆ ನಾವು ಆದೇವು ಅಂದ್ರೆ ಹತ್ತು ಹನ್ನೊಂದರ ಮ್ಯಾಗ ಹನ್ನೆರಡು ಲಕ್ಷ ತನಕ ಇನ್ಕಮ್ ಸಿಗ್ತದೆ.
ಹ್ಮ್
ಇದು ವರ್ಷ ಹೆಚ್ಚು ಹಾಕೋತ ಹೋಗೈತಿ.
ಹ್ಮ್ ಹ್ಮ್
ಫಸ್ಟಿಗೆ ಒಂದು ನಾಲ್ಕೈದು ಕಿಲೋ ಹೊಂಟ್ತು ಅಂದ್ರೆ ನೆಕ್ಸ್ಟ್ ಹೆಚ್ಚು ಹಾಕೋತ ಹಾಕೋತ ಒಂದು ಕಂಬಿಗೆ ನೂರು ಕಿಲೋ ಮಾಲ್ ಹೊಂಡಾಯ್ತವ್ರಿ ಬೇರೆ ಕಡೆ.
ಹ್ಮ್. ಬಾ ಬಾ ಹಾಂ ರೀ.
ಶಂಬರ್ ಕೆ ಜಿ ಹೊಂಟೈತಿ.
ಹ್ಞೂ
ಶಂಬರ್ ಕೆ ಜಿಗೆ ಗುಂಡ್ಲೆ ನೂರು ರೂಪಾಯಿದ ರೇಟ್ ಹಿಡಿದ್ರೆ ಐವತ್ತು ಲಕ್ಷ ಆಕೈತಿ ರೀ.
ಹ್ಞೂ ಹ್ಞೂ
ಒಂದು ವರ್ಷದ ಆದಾಯ ರೀ. ಐವತ್ತು ಲಕ್ಷ ಬ್ಯಾಡ್ರಿ, ನಮಗೆ ಒಂದು ಹತ್ತು ಲಕ್ಷ ರೂಪಾಯಿಗೆ ಆರಾಮ್ ಸಿರಿ ಕಣ್ಣು ಮಚ್ಚಿ ಬೆಳಿತೈತಿ.
ಹ್ಞೂ ಹ್ಞೂ
ಒಂದು ಇಪ್ಪತ್ತು ಲಕ್ಷ ತನಕ ಆರಾಮ್ ಸಿರಿ ಒಂದು ಐದಾರು ಎಂಟು ವರ್ಷ ಹೋದ್ರೆ ಇಪ್ಪತ್ತು ಲಕ್ಷ ಲಕ್ಷ ಬೆಳೆದ ಜನ ನಮ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಸಿಕ್ಕರು ಸಾಕು, ಒಂದು ಹತ್ತು ಲಕ್ಷ ರೂಪಾಯಿ ಸಿಕ್ಕರು ಸಾಕು, ಸಂತೋಷ ರೀ.
ಹ್ಞೂ.
ಟೆನ್ಷನ್ ಇಲ್ಲ ಸರ್ ಇದು ಬೆಳ್ಯಾಕ. ನಿಮ್ಗೆ ಏನೇನು.